ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೋ ಅವರು ಫಾಲೋ ಮಾಡಿ. ನಾನು ನದಿಗಳ ಪರಿಚಯ ಮಾಡ್ತಾ ಇದ್ದೇನೆ. ಈ ಹಿಂದೆ ಎರಡು ನದಿಗಳ ಪರಿಚಯ ಮಾಡಿದ್ದೀನಿ, ಕಾವೇರಿ ನದಿ ಹಾಗೂ ಕೃಷ್ಣಾ ನದಿಯ ಬಗ್ಗೆ ಪರಿಚಯ ಮಾಡಿದ್ದೇನೆ. ಇವತ್ತು ತುಂಗಭದ್ರಾ ನದಿಯ ಬಗ್ಗೆ ಮಕ್ಕಳಿಗೆ ಹೇಳೋಣ ಅಂತ ಶುರು ಮಾಡಿದೆ. ಆದರೆ ಅದರ ಹಿನ್ನೆಲೆ ಸ್ವಲ್ಪ ಬೇರೆಯೇ ಇದೆ. ಅಂದರೆ ಆ ನದಿಗಳು ಹುಟ್ಟಲಿಕ್ಕೆ ಕಾರಣನೇ ಬೇರೆ ಇದೆ, ಅಂದರೆ ಪೌರಾಣಿಕ ಕಥೆ ಇದೆ. ಹಾಗಾಗಿ ಆ ವಿಚಾರನ ಇವತ್ತು ಮಕ್ಕಳಿಗೂ ಹಾಗೂ ನಿಮ್ಮ ಮುಂದೆ ಹೇಳಲಿಕ್ಕೆ ಬಂದಿದ್ದೀನಿ. ಬನ್ನಿ, ಕಥೆಯನ್ನು ಶುರು ಮಾಡೋಣ. ಮಕ್ಕಳ, ನಾನು ಈ ಹಿಂದೆ ನದಿಗಳ ಪರಿಚಯ ಮಾಡ್ತಾ ಇದ್ದಲ್ವಾ?
ಆ ಹಾ.
ಕಾವೇರಿ ನದಿಯಲ್ಲಿ ಹುಡ್ತು, ಕೃಷ್ಣ ನದಿಯಲ್ಲಿ ಹುಡ್ತು ಅಂತ ನಿಮಗೆ ಹೇಳಿದೆ ಅಲ್ವಾ?
ಹ್ಞೂ.
ಕಾವೇರಿ ನದಿ ಎಲ್ಲಿ ಹುಟ್ಟಿದ್ದು?
ಆ ಆ ಮ-
ಮಡಿಕೇರಿಯ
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 ತಲಕಾವೇರಿ.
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 ತಲಕಾವೇರಿಯಲ್ಲಿ ಹುಟ್ಟಲ್ವಾ?
ಹಾಂ.
ಹಾಗೆ ಕೃಷ್ಣ ನದಿಯಲ್ಲಿ ಹುಟ್ಟಿತು ಮಹಾರಾಷ್ಟ್ರದ
ಆ ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ.
ಮಹಾರಾಷ್ಟ್ರದ ಮಹಾಬಲೇಶ್ವರ.
ಹಾಂ, ವೆರಿ ಗುಡ್, ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟಲ್ವಾ?
ಮಹಾಬಲೇಶ್ವರ. ಹಾಂ.
ನಾನು ಇವತ್ತು ತುಂಗಭದ್ರಾ ನದಿ ಬಗ್ಗೆ ನಿಮ್ಗೆ ಹೇಳ್ತೀನಿ, ಓಕೆನಾ?
ಹ್ಞೂ.
ಯಾವ ನದಿ ಹೇಳು?
ತುಂಗಭದ್ರಾ.
ತುಂಗಭದ್ರಾ ನದಿ.
ತುಂಗಭದ್ರಾ ನದಿ ಬಗ್ಗೆ ಹೇಳ್ತೀನಿ, ಓಕೆನಾ? ಆದರೆ ಆ ನದಿಗಿಂತ ಹಿನ್ನೆಲೆ ನಾನು ನಿಮ್ಗೊಂದಿಷ್ಟು ಹೇಳ್ತೀನಿ ಇವತ್ತು, ಓಕೆನಾ?
ಹಾಂ.
ತುಂಗಭದ್ರಾ ನದಿ ಎಲ್ಲಿ ಹುಟ್ಟಿತು ಅಂತ ಹೇಳ್ತೀನಿ, ಆದರೆ ಅದರ ಹಿನ್ನೆಲೆ ನಾನು ಹೇಳ್ತೀನಿ.
ಹಾಂ. ಪಪ್ಪ, ಆ ರಾಜ ರಾಣಿ ರೋರಾ ರಾಕೆಟ್ ಇದೆಯಲ್ಲ, ಅದು ಎಲ್ಲಿ ಹರಿಯತ್ತೆ?
ಹ್ಞೂ ಹ್ಞೂ ಅದಾ ಅದು ಅದು ಆ್ಯಕ್ಚುಲಿ ಇನ್ನೊಂದಿನಾದರೂ ನಿಮಗೆ ಎಲ್ಲಿ ಹರಿಯುತ್ತೆ ಅಂತ ಹೇಳ್ತೀನಿ.
ಹಾಂ.
ಅದು ನಿಮ್ಗೆ ಸುಮ್ಮನೆ ಇವಾಗ ಕೇಳಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಂ. ಹಾಂ.
ಅದು ನಮ್ಮ ಶಿವಮೊಗ್ಗ ಜಿಲ್ಲೆ ಇದೆಯಲ್ಲ, ಅಲ್ಲಿ ಜೋಗ್ ಫಾಲ್ಸ್ ಎಂಬಲ್ಲಿ ಅಲ್ಲಿ ಹರಿಯುತ್ತೆ ಅದು ನದಿ.
ಹಾಂ. ಹಾಂ.
ಆ ನದಿ ಅಂತ ಅಂದರೆ ಅಲ್ಲಿ ಡ್ಯಾಮ್, ಇದು ಲಿಂಗನಮಕ್ಕಿ ಡ್ಯಾಮ್ ಇದೆ, ಅಲ್ಲಿಂದ ಬಂದಂಥ ನೀರು ಜೋಗದಲ್ಲಿ ಬಂದು ಬೀಳುತ್ತೆ.
ಹಾಂ.
ಅಲ್ಲಿ ಕರೆಂಟ್ ಉತ್ಪತ್ತಿ ಮಾಡ್ತಾರೆ. ಅದ್ರ ಬಗ್ಗೆ ಇನ್ನೊಂದು ದಿನ ಹೇಳ್ತೀನಿ. ಅಲ್ಲಿ ಹರಿಯುವಂಥ ನೀರು ಮೇಲಿಂದ ಬಂದು ಬೀಳುತ್ತಲ್ಲ, ಆ ಒಂದೊಂದು ಒಂದೊಂದೊಂದು ಜಾಗದಲ್ಲಿ ಬೀಳುತ್ತಲ್ಲ, ಅದಕ್ಕೆ ಒಂದು ಹೆಸರಿಟ್ರು, ಈ ರಾಜ ರಾಣಿ ರೋರಲ್ ರಾಕೆಟ್ ಅಂತ ಹೇಳ್ದಲ್ಲ, ಹಾಂ, ಆ ದೊಡ್ಡಕ್ಕೆ ಬೀಳುತ್ತಲ್ಲ, ಅದಕ್ಕೆ ರಾಜ ರಾಣಿ ಅಂತ ಅದ್ರ ಹೆಸರಿಟ್ಟಿರೋದು.
ಹಾಂ. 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 ಒಂದು ರಾಜ ಥರ ಹರಿಯತ್ತೆ, ಒಂದು ರಾಣಿ.
ಅದನ್ನು ಇನ್ನೊಂದು ದಿನ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ, ಓಕೆನಾ?
ಹಾಂ.
ಇವತ್ತು ತುಂಗಭದ್ರಾ ನದಿ ಹರಿತಾವಲ್ಲ, ಎಲ್ಲಿ ಹರಿತವೆ ಅದರಿಂದ ಒಂದು ಪುರಾಣ ಕತೆ ಇದೆ, ಅದನ್ನು ನಾನು ಹೇಳ್ತೀನಿ, ಓಕೆನಾ?
ಹಾಂ. ಹಾಂ. ಹಾಂ.
ಶುರು ಮಾಡೋಣ ಇವಾಗ.
ಹ್ಞೂ.
ಇದು ಚಿಕ್ಕಮಂಗ್ಳೂರ್ ಹತ್ರ ಗಂಗಾಮೂಲ ಅಂತ ಇದೆ.
ಹ್ಞೂ.
ಚಿಕ್ಕಮಗಳೂರು ಇದೆಯಲ್ಲ ನಮ್ಮ ಕುದುರೆಮುಖ ಹತ್ರ ಗಂಗಾಮೂಲ ಅಂತ ಇದೆ.
ಹಾಂ.
ಆ ಗಂಗಾಮೂಲಕ್ಕೆ ಇನ್ನೊಂದು ಹೆಸರಿದೆ.
ಹಾಂ.
ಏನು ಹೆಸರು ಅಂದರೆ ವರಾಹ ಬೆಟ್ಟ ಅಂತ.
ಹಾಂ.
ವರಾಹ ಅಂದರೆ ಯಾರು ಹೇಳು?
ವರಾಹ. ಆ, ಹಂದಿ.
ಹಂದಿ. ವಿಷ್ಣುವಿನ ಎಷ್ಟನೇ ಅವತಾರ ಅದು?
ಮೂರನೇ ಅವತಾರ.
ಮೂರನೇ ಅವತಾರ ಅಲ್ವಾ?
ಹಾಂ.
ಒಂದ್ಸರಿ ಏನಾಗುತ್ತೆ ಅಂತ ಅಂದರೆ, ವರಾಹ ರೂಪ ವಿಷ್ಣು ತಾಳಿ ಹಿರಣ್ಯಾಕ್ಷ ಇದೆಯಲ್ಲ, ಹಿರಣ್ಯಾಕ್ಷ, ಹಿರಣ್ಯಕಶಿಪು ಇದಾರಲ್ಲ, ಭಕ್ತ ಪ್ರಹ್ಲಾದದಲ್ಲಿ ಬರುತ್ತೆ ನೋಡಿ ಹಿರಣ್ಯಕಶಿಪು, ಅವರ ತಮ್ಮ ಹಿರಣ್ಯಾಕ್ಷ.
ಹ್ಞೂ. ಹ್ಞೂ. ಹ್ಞೂ.
ಏನಾಗುತ್ತೆ ಒಂದ್ಸರಿ ಹಿರಣ್ಯಾಕ್ಷ ಏನು ಮಾಡ್ತಿದ್ದಾನೆ, ಅವನು ತುಂಬ ದುಷ್ಟ ರಾಕ್ಷಸ. ಅವನು ಅವನು ಏನು ಮಾಡ್ತಿರ್ತಾನೆ, ಋಷಿ ಮುನಿಗಳಿಗೆಲ್ಲ ತೊಂದರೆ ಕೊಡ್ತಿರ್ತಾನೆ, ದೇವತೆಗಳಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾನೆ.
ಹ್ಞೂ.
ಹಾಗಾಗಿ ಏನು ಮಾಡ್ತಾನೆ ಅವನು, ಅವನ ಸಂಹಾರ ಮಾಡಬೇಕು ಅಂತ ಏನು ಮಾಡ್ತಾನೆ, ವಿಷ್ಣು ವರಾಹ ರೂಪ ತಾಳ್ತಾರೆ.
ಹ್ಞೂ ವರಾಹ.
ವಿಷ್ಣುವರು ವರಾಹ ರೂಪ ತಾಳಿ ವಿಷ್ಣುವನ್ನ ಸಂಹಾರ ಮಾಡ್ತಾರೆ, ಓಕೆನಾ?
ಹ್ಞೂ
ಆ ಸಂಹಾರ ಮಾಡಿ ಒಂದಿಷ್ಟು ಕಾಲ ಅಲ್ಲಿ ಬಂದು ವರಾಹ ಬೆಟ್ಟ ಮತ್ತು ಗಂಗಾ ಮೂಲ ಇದೆಯಲ್ಲ, ಆ ಬೆಟ್ಟದ ಮೇಲೆ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇರ್ತಾರೆ.
ಹಾಂ
ಆ ಸಂದರ್ಭದಲ್ಲಿ ಆಗುತ್ತೆ, ವಿಷ್ಣುವಿನ ಕೋರೆ ಇದೆಯಲ್ಲ, ಕೋರೆ ಗೊತ್ತಲ್ಲ, ಈ ವಿಷ್ಣು ಅಂದರೆ ಹಂದಿಗೆ ಕೋರೆ ಇರುತ್ತಲ್ಲ, ಈ ಹಂದಿ ಹಾಂ ಕೋರೆ ಇದೆಯಲ್ಲ, ಆ ಕೋರೆಯಿಂದ ಒಂದು ಭಾಗದಿಂದ ನೀರು ಬಂದಿರೋಂಥದ್ದು ತುಂಗಾ ನದಿಯಾಗುತ್ತೆ, ಮತ್ತೊಂದು ಕೋರೆಯಿಂದ ಬಂದಿರೋ ಅಂಥ ನೀರು ಭದ್ರಾ ನದಿ ಆಗುತ್ತೆ, ಓಕೆನಾ?
ಹಾಂ ಕೋರೆ. ಹಂದಿ ಇದು ಕೊಂಬು. ತುಂಗಾ ನದಿ. ಹಾಂ ಭದ್ರಾ.
ಮತ್ತು ಇನ್ನೊಂದಿದೆ, ಕಣ್ಣಿಂದ ಒಂದು ನೀರು ಬರುತ್ತೆ.
ಹಾಂ
ನೇತ್ರ, ಕಣ್ಣಿಗೆ ಏನು ಹೇಳ್ತಾರೆ? ನೇತ್ರ ಅಂತಾರೆ. ಕಣ್ಣಿಗೆ ಇನ್ನೊಂದು ಏನು ಹೇಳ್ತಾರೆ?
ನೇತ್ರ.
ನೇತ್ರ ಅಂತ. ಕಣ್ಣಿಂದ ನೀರು ಬರುತ್ತೆ, ಅದು ನೇತ್ರಾವತಿ ಆಗುತ್ತೆ. ಒಟ್ಟು ಗಂಗಾ ಮೂಲದಲ್ಲಿ ಮೂರು ನದಿಗಳು ಉಗಮ ಆಗ್ತವೆ. ಗಂಗಾ ಮೂಲ ಅಥವಾ ವರಾಹ ಬೆಟ್ಟ ಅಂತ ಹೇಳ್ದ್ನಲ್ಲ, ಅಲ್ಲಿ ಮೂರು ನದಿಗಳು ಹುಟ್ಟುತ್ತವೆ, ಗೊತ್ತಾಯ್ತಾ?
ಹಾಂ
ತುಂಗಾ, ಭದ್ರಾ ಮತ್ತು ನೇತ್ರಾವತಿ.
ಹಾಂ ನೇತ್ರ. ನೇತ್ರಾವತಿ.
ಓಕೆ, ಮೂರು ನದಿಗಳು ಹುಟ್ಟುತ್ತವೆ. ಅದು ಎಲ್ಲಿ ಹುಟ್ಟಿ ಎಲ್ಲೆಲ್ಲಿ ಹೋಗ್ತವೆ ಅಂತ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ, ಓಕೆನಾ? ನಾವು ಈ ಹಿಂದೆ ಎರಡು ನದಿಗಳ ಬಗ್ಗೆ ನಾನು ಹೇಳಿದೆ. ಇವತ್ತು ತುಂಗಭದ್ರಾ ನದಿಯ ಬಗ್ಗೆ ಫುಲ್ ವಿಡಿಯೋ ಮಾಡೋಣ ಅಂತ ಅಂದೆ. ಆದರೆ ಆ ಅದರ ಹಿನ್ನೆಲೆ ನೋಡಿದಾಗ ಮೂರು ನದಿಗಳು ಹುಟ್ಟುತ್ತವೆ ಗಂಗಾ ಮೂಲದಲ್ಲಿ, ಮೂರು ನದಿಗಳು ಹುಟ್ಟುತ್ತವೆ. ಅದು ಪೌರಾಣಿಕ ಕಥೆ ಇದೆಯಲ್ಲ, ಅದನ್ನು ಮಕ್ಕಳಿಗೆ ಹೇಳೋಣ ಅಂತ ಇವತ್ತು ನಾನು ತಿಳಿಸ್ದೆ. ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ನಾಳೆಯ ವಿಡಿಯೋದಲ್ಲಿ ತುಂಗಭದ್ರಾ ನದಿ ಮತ್ತು ನೇತ್ರಾವತಿ ಎಲ್ಲಿ ಹುಟ್ಟುತ್ತವೆ ಅಂತ ಹೇಳಿದ್ದೀನಲ್ವ, ಎಲ್ಲಿ ಸೇರ್ತವೆ, ಎಷ್ಟು ಕಿಲೋಮೀಟ್ರ್ ಹರಿಯುತ್ತೆ, ಯಾವ್ಯಾವ ಜಾಗದಲ್ಲಿ ಹೋಗುತ್ತೆ ಅಂತ ನಾನು ತಿಳಿಸ್ತೀನಿ. ಧನ್ಯವಾದಗಳು.